ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಅವರ ಆರೋಪಗಳ ಬೆನ್ನಲ್ಲೇ ಕೊಡಗು ಜಿಲ್ಲಾ ಭೂಮಾಲೀಕರು ಮತ್ತು ಮರ ವ್ಯಾಪಾರಿಗಳ ಸಂಘ ಅರಣ್ಯ ಇಲಾಖೆ ವಿರುದ್ಧ ಮತ್ತೊಂದು ಸ್ಫೋಟಕ ಆರೋಪ ಮಾಡಿದೆ. ಕೊಡಗು ಪ್ಯಾಕೇಜ್ ಸೇರಿದಂತೆ ಶಾಸಕರು ಸರ್ಕಾರದಿಂದ ತರುವ ಕೋಟ್ಯಂತರ ಅನುದಾನವನ್ನು ಅರಣ್ಯ ಅಧಿಕಾರಿಗಳು ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂದು ಸಂಘದ ಅಧ್ಯಕ್ಷ ಮಳವಂಡ ಕುಟ್ಟಪ್ಪ ಮಾಧ್ಯಮಗೋಷ್ಠಿಯಲ್ಲಿ ಆಪಾದಿಸಿದರು. ಕಳೆದ ಹಲವು ವರ್ಷಗಳಿಂದ ನಡೆಯುತ್ತಿರುವ ವ್ಯಾಪಕ ಭ್ರಷ್ಟಾಚಾರಗಳ ಬಗ್ಗೆ ಮಾಹಿತಿ ಹಕ್ಕಿನಡಿ ಅರ್ಜಿ ಸಲ್ಲಿಸಿದರೂ ಅಧಿಕಾರಿಗಳು ಮಾಹಿತಿ ತಿರಸ್ಕರಿಸಿದ್ದಾರೆ. ಕೆಲವು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶವಾಗಿದ್ದರೂ ಅಂಥವರು ಪ್ರಭಾವ ಬಳಸಿ ಕೊಡಗಿನಲ್ಲೇ ಠಿಕಾಣಿ ಹೂಡಿದ್ದಾರೆ. ರೇಂಜರ್ ಹಂತದ ಕೆಲವು ಅಧಿಕಾರಿಗಳು ಭ್ರಷ್ಟಾಚಾರವೆಸಗಿ ತಮ್ಮ ಮಕ್ಕಳಿಗೆ ವಿದೇಶಗಳಲ್ಲಿ ಶಿಕ್ಷಣ ನೀಡುತ್ತಾ ಐಷಾರಾಮಿ ಜೀವನಕ್ಕೆ ಶರಣಾಗಿದ್ದಾರೆ. ಅರಣ್ಯವನ್ನು ರಕ್ಷಿಸುವ ಉದ್ದೇಶದಿಂದ ಬಿಡುಗಡೆಯಾಗುವ ಹಣವನ್ನು ಅಧಿಕಾರಿಗಳೇ ದೋಚುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ಪ್ರತಿ ವರ್ಷ ತಮ್ಮ ಅಧೀನ ಅಧಿಕಾರಿಗಳ ಮೂಲಕವೇ ಕೋಟಿ ಕೋಟಿ ಸಸಿಗಳ ನರ್ಸರಿ ನೆಪದಲ್ಲಿ ಹಣ ಲಪಟಾಯಿಸುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಇದೀಗ ಸರ್ಕಾರವು ಸಸಿ ನೆಡುವ ಕೆಲಸಕ್ಕೆ ಟೆಂಡರ್ ಕರೆಯಲು ಆದೇಶಿಸಿರುವುದು ಶ್ಲಾಘನೀಯ ಎಂದರು. ದೂರದ ಊರುಗಳಿಂದ ಅರಣ್ಯ ಕಚೇರಿಗೆ ಬರುವ ನಾಗರಿಕರನ್ನು ಅಪರಾಹ್ನ 3:30ರವರೆಗೂ ಕಾಯಿಸಲಾಗುತ್ತಿದೆ. ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಹೆಸರಿನಲ್ಲಿ ಹೆಚ್ಚುವರಿ ತಂಡಗಳನ್ನು ತೋರಿಸಿ ಹಣ ದೋಚಲಾಗುತ್ತಿದೆ ಎಂದು ಅರವಿಂದ್ ಕುಟ್ಟಪ್ಪ ಆರೋಪಿಸಿದರು. ಮಳೆಗಾಲದಲ್ಲಿ ಭಾರೀ ವಾಹನಗಳ ಸಂಚಾರ ನಿಷೇಧಿಸಲಾಗಿದ್ದರೂ ಅರಣ್ಯ ಮತ್ತು ಪೊಲೀಸ್ ಇಲಾಖೆಯ ಕಣ್ತಪ್ಪಿಸಿ ಅನೇಕ ವಾಹನಗಳು ಸಂಚರಿಸುತ್ತಲೇ ಇವೆ ಎಂದು ಅವರು ಆಪಾದಿಸಿದರು.
ಏನು ಹೇಳ್ತಾರೆ ಅಂತಂದರೆ, ಮಾಹಿತಿ ಹಕ್ಕು ನೀವು ಕೊಟ್ಟಾಗ DF ಇರ್ಬೋದು, ಕನ್ಸರ್ವೇಟರ್ ಇರ್ಬೋದು, ರೇಂಜರ್ಗಳಿರ್ಬೋದು, ಇವರು ನಮಗೆ ಮಾಹಿತಿಗಳು ಕೊಡ್ತಾ ಇಲ್ಲ, ಸಬೂಬುಗಳು ಹೇಳ್ತಾರೆ. ಸರ್ಕಾರದ ಏನು ಸುತ್ತೋಲೆ ಇದೆ, ಕೇಂದ್ರ ಸರ್ಕಾರದ ಸುತ್ತೋಲೆ ಇದೆ 20 ವರ್ಷದಿಂದ, ಆ ಸುತ್ತೋಲೆ ಪ್ರಕಾರ ಇವರು ನಡ್ಕೊಳ್ಬೇಕಾಗ್ತದೆ. ಇವರು ಈ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಈ ಒಂದು ಮಾಹಿತಿ ಹಕ್ಕನ್ನು ಜನರಿಗೆ ಒದಗಿಸ್ತಾರೆ. ಇದರಿಂದ ಜನರು ಮಾಹಿತಿ ಹಕ್ಕಿಗೆ ಕಾಯ್ಕೊಂಡು ಕಾರಣಾಂತರದಿಂದ ಇವರು ಕತ್ತಲಲ್ಲಿ ಮುಳುಗಿದ್ದಾರೆ ಜನರು, ಯಾವುದೇ ಮಾಹಿತಿ ಇಲ್ಲ. ಮತ್ತು ಸ್ವಂತ ಉಪಯೋಗಕ್ಕೆ ನಾವು ಮರಗಳು ಕೇಳ್ತೇವೆ, ಬೋನಫೈಡ್. ಒಬ್ಬ ಮನೆ ಕಟ್ಟಬೇಕು, ಮನೆ ಕಟ್ಟಬೇಕಾದ್ರೆ ಅದು ರೇಂಜರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಆ ಮಾಹಿತಿ ಹಕ್ಕು ಇದರಲ್ಲಿ ನಾವು ಸ್ವಂತ ಉಪಯೋಗಕ್ಕೆ ಕೇಳಿದಾಗ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಅದನ್ನು ಇದರಲ್ಲಿ ಆನ್ಲೈನ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಒಂದು ಸ್ವಂತ ಉಪಯೋಗಕ್ಕೆ ಇರ್ತಕ್ಕಂಥ ವಿಚಾರ, ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಫಾರೆಸ್ಟ್ ಮತ್ತು ರೇಂಜರ್ ಅಲ್ಲೇ ಕೊಡಬೇಕಂತ ವ್ಯವಸ್ಥೆ. ಅದನ್ನು ACF, DF ಅವರಿಗೆ ತರ್ತಾರೆ. 3 ವರ್ಷದ ಫೈಲ್ಗಳು ಸಮೇತ ಇವತ್ತು ಬೋನಫೈಡ್ ಫೈಲ್ಗಳು ಹಾಗೆ ಆ ಅರಣ್ಯ ಇಲಾಖೆಯಲ್ಲಿ ಕೊಳಿತಾ ಬಿದ್ದಿದೆ. ಇದಕ್ಕೆ ಹೊಣೆಗಾರರು ಯಾರು? ನಮ್ಮ ಯಾವುದೇ ಸಾರ್ವಜನಿಕರು ಕೊಡಗು ಜಿಲ್ಲೆಯಲ್ಲಿ ಹೋದಂಥ ಸಂದರ್ಭದಲ್ಲಿ DF ಆಗಲಿ, ರೇಂಜರ್ ಆಗಲಿ, ಅಥವಾ ನಮ್ಮ ಮಾಹಿತಿ ಕೊಡುವಂಥ ಅಧಿಕಾರಿಗಳಾಗಲಿ, ನೀವು 3 ಗಂಟೆ ಮೇಲೆ ಬನ್ನಿ, 4 ಗಂಟೆಗೆ ಮೇಲೆ ಬನ್ನಿ ಅಂತ ಹೇಳ್ತಕ್ಕಂಥ ಈ ಸಬೂಬುಗಳನ್ನು ಹೇಳ್ತಾರೆ. ಕೊಡ್ಲಿಪೇಟೆ, ಕುಟ್ಟ, ನಾಗರಹೊಳೆ ಮತ್ತು ಶನಿವಾರ ಸಂತೆಯಿಂದ ನಾಪೋಕ್ಲು, ಕರಿಕೆ ಭಾಗಮಂಡಲದಿಂದ ಬರ್ತಕ್ಕ 50-60 ಕಿಲೋಮೀಟರ್ ಆಗುತ್ತೆ. ಇವರು ಒಂದು ನೇಮ್ ಬೋರ್ಡನ್ನು ಬರೆದಿರ್ತಾರೆ, 3 ಗಂಟೆಯಿಂದ 5 ಗಂಟೆಯವರೆಗೆ ಅಂತ ಹೇಳಿರ್ತಾರೆ. ಆದರೆ ಪ್ರತಿಯೊಬ್ಬ ಸಾರ್ವಜನಿಕರು ಅವರವರ ಕೆಲಸಕ್ಕೋಸ್ಕರ ಇಲ್ಲಿ ಇವರು ಬಂದಿರ್ತಾರೆ. ಇವ್ರ ಕೆಲಸ ಅಂತ ಹೇಳಿದ್ರೆ ನಮ್ಮ ಫೈಲ್ ಏನಾಗಿದೆ, ಒಂದು ಬೋನಾಫೈಡ್ ಇರ್ತದೆ, ಚಿಕ್ಕ ಪುಟ್ಟ ಸೌದೆದ ವ್ಯವಸ್ಥೆ ಇರ್ತದೆ, ಸಾಫ್ಟ್ವೇರ್ ವ್ಯವಸ್ಥೆ ಇರ್ತದೆ, ಅದನ್ನು ಅವರು ಕೇಳ್ಕೊಳ್ಳಿಕ್ಕೆ ಬರ್ತಾ ಇರ್ತಾರೆ. ಅವ್ರು ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಸೊ ಇವರಿಗೆ ಬೇಕಾಗಿರೋ ಕೆಲವೇ ಕೆಲವು ಅದರಲ್ಲಿ ಇನ್ನು ಮುಂದೆ ಯಾವುದೇ ಟೈಮ್ ಬಾರ್ ನಿಯಮಗಳನ್ನು ಇವರು ಅಳವಡಿಸಬಾರ್ದು ಅಂತೇಳಿ ನಾನು ನಿಮ್ಮ ಪತ್ರಿಕೆ ಮುಖಾಂತರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅರಣ್ಯಾಧಿಕಾರಿಗಳಿಗೆ. ಯಾವ ಸಮಯದಲ್ಲಿ ಬಂದರೂ ಸಮೇತ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆವರೆಗೂ ಅವರಿಗೆ ಸಂದರ್ಶನವನ್ನು ಅರಣ್ಯ ಅಧಿಕಾರಿಗಳು ಕೊಡಲೇಬೇಕಾಗ್ತದೆ. ಎರಡನೇದು, ನಮ್ಮ ಮಾಹಿತಿ ಹಕ್ಕು ಅಧಿನಿಯಮದಡಿ ಕೆಳಗಡೆ ನಾವು ಕೆಲವೊಂದು ಮಾಹಿತಿಗಳನ್ನು ಕೇಳಿರ್ತೀವಿ. ಯಾಕಂತಂದ್ರೆ ಇವತ್ತು ಮಾಹಿತಿ ಹಕ್ಕು ಅಂತ ಹೇಳಿದ್ರೆ
ಸಂಘದ ಉಪಾಧ್ಯಕ್ಷ ಕೆಎಂ ಆದಂ ಮಾತನಾಡಿ, ಜಿಲ್ಲೆಯಲ್ಲಿ ಖಾಲಿ ಇರುವ ಸಿಸಿಎಫ್ ಹುದ್ದೆಗೆ ಬೇರೆ ಜಿಲ್ಲೆಗಳಿಂದ ಪ್ರಭಾರವಾಗಿ ತಿಂಗಳಿಗೊಮ್ಮೆ ಬರುವ ಅಧಿಕಾರಿಗಳು ತರಾತುರಿಯಿಂದ ಸಿಬ್ಬಂದಿ ವೇತನ ಮತ್ತಿತರ ಇಲಾಖಾ ಕಡತಗಳಿಗೆ ಸಹಿ ಹಾಕುವುದನ್ನು ಬಿಟ್ಟರೆ ಜನರ ಅಹವಾಲು ಆಲಿಸುತ್ತಿಲ್ಲ ಎಂದು ಆರೋಪಿಸಿದರು. ಇಲಾಖೆಯ ಸೌಲಭ್ಯಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದರೂ ಕೊನೆಗೆ ಅರ್ಜಿದಾರ ಅಧಿಕಾರಿಗಳನ್ನು ಭೇಟಿ ಮಾಡಿ ಲಂಚ ನೀಡಲೇಬೇಕಾದ ಪ್ರಮೇಯವಿದೆ. ಸರ್ಕಾರದಿಂದ ಇಲಾಖೆಗೆ ಬರುವ 1500 ಕೋಟಿ ಅನುದಾನದಲ್ಲಿ ಶೇಕಡ 80ರಷ್ಟು ನುಂಗುಬಾಕರ ಪಾಲಾಗುತ್ತಿದೆ ಎಂದು ಆದಂ ಆರೋಪಿಸಿದರು. ಇವೆಲ್ಲ ಅಂಶಗಳನ್ನಿಟ್ಟುಕೊಂಡು ಅರಣ್ಯ ಇಲಾಖೆ ಭ್ರಷ್ಟಾಚಾರದ ವಿರುದ್ಧ ಉನ್ನತ ತನಿಖೆಗೆ ಒತ್ತಾಯಿಸಿ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕಲು ನಿರ್ಧರಿಸಲಾಗಿದೆ ಎಂದು ಆದಂ ಎಚ್ಚರಿಕೆ ನೀಡಿದರು.
ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತಿದೆ ಮತ್ತು ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಅಂತಿದೆ. ಈ ಎರಡು ಕ್ಯಾಂಪ್ಗಳಲ್ಲಿ ಅವರು ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಳ್ತಾರೆ. ಸಿಬ್ಬಂದಿಗಳನ್ನ ನೇಮಕ ಮಾಡುವಾಗ ಏನಂತ ಹೇಳಿದ್ರೆ ಒಂದೊಂದು ರೇಂಜ್ಗೆ ಒಂದೊಂದು ಟೀಮ್ ಮಾಡಬೇಕು ಅಂತೇಳಿ ಇದಿದೆ. ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಸೋಮವಾರಪೇಟೆ ಉದಾಹರಣೆ, ಸೋಮವಾರಪೇಟೆ ರೇಂಜ್ನಲ್ಲಿ ಒಂದು 4 ಜನದ ಒಂದು ಟೀಮ್ ಇದ್ದರೆ ಅದೇ ಟೀಮು ಶನಿವಾರ ಸಂತೆಗೆ ಹೋಗಿ ಕೆಲಸ ಮಾಡ್ತದೆ. ಶನಿವಾರ ಸಂತೆ ರೇಂಜಲ್ಲಿ ಮಾಡ್ತದೆ, ಕುಶಾಲನಗರ ಮಾಡ್ತದೆ, ಮಡಿಕೇರಿಲಿ ಮಾಡ್ತದೆ. ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಧಿಕಾರಿಗಳು ಈ ಬರೀ 4 ಜನದಿಂದ 5 ರೇಂಜ್ನಲ್ಲಿ ಕೆಲಸ ಮಾಡಿದ ಹಾಗೆ ತೋರಿಸಿ, ಅಲ್ಲಿ ಕೂಡ ಆ್ಯಂಟಿ ರ್ಯಾಪಿಡ್ ಕ್ಯಾಂಪ್ ಇದೆ ಅಂತ ಹೇಳ್ಬಿಟ್ಟು ತೋರಿಸಿ ಬಿಲ್ ಮಾಡುವಂಥ ವ್ಯವಸ್ಥೆಗಳನ್ನ ಈ ಅರಣ್ಯಾಧಿಕಾರಿಗಳು ಇಟ್ಕೊಂಡು ಇಡೀ ಕೊಡಗಿನ ಲೂಟಿ ಮಾಡ್ತಾ ಇದ್ದಾರೆ. ಕಳೆದ ಸಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದಾಗ ನಾನು DCF Bhaskar ಏನು ಈ ಮೊನ್ನೆ ಟ್ರಾನ್ಸ್ಫರ್ ಆಗೋದ್ರು, ಅವ್ರ ಬಗ್ಗೆ ನಾವು ಎಲಿಗೇಷನ್ ಮಾಡಿದ್ವಿ, ಭ್ರಷ್ಟಾಧಿಕಾರಿ ಬಂದಿದ್ದಾರೆ ಇಲ್ಲಿಗೆ, ಜನರಿಗೆ ಯಾರು ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ ಅಂತೇಳಿ ನಾವು ಆಲ್ರೆಡಿ ಅವ್ರ ಮೇಲೆ ಎಲಿಗೇಷನ್ ಮಾಡಿದ್ವಿ. ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಂದ ಈ 1.5 ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿಗಳು ಹೇಗೆ ಮಾಡಿದ್ರು ಅಂತೇಳಿ ನಾನು ಉದಾಹರಣೆ ಅವರಿಗೆ ನಿಮಗೆ ಕೊಡ್ತೀನಿ. ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಇದು ಈ ಮೂರು ಈ ಕ್ಯಾಂಪ್ಗಳಲ್ಲಿ ಒಂದು ಕ್ಯಾಂಪ್ನ 5 ಕಡೆ ಕೆಲಸ ಮಾಡಿಬಿಟ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಿಲ್ಗಳನ್ನ ಪ್ರತಿ ತಿಂಗಳು ಮಾಡಿಕೊಂಡು ಅದರಲ್ಲಿ ಕೋಟ್ಯಾಂತರ ರೂಪಾಯಿಗಳ ಹಣ ಸಂಪಾದನೆ ಮಾಡಿಕೊಂಡು, ಇದರಲ್ಲಿ ನೇರವಾಗಿ ಯಾರಿಗೆ RFO, ACF, DCF ಇವರಿಗೆ ಹಣ ಸಂದಾಯ ಆಗ್ತಾ ಇದೆ. ಅದಕ್ಕೆ ಒಬ್ಬನ್ನ ಯಾರನ್ನಾರು ಒಬ್ಬನ್ನ ಲೋಕಲ್ ಕಾಂಟ್ರಾಕ್ಟ್ ಒಬ್ಬನ್ನ ಇಟ್ಕೊಂಡಿರ್ತಾರೆ. ಆತನ ಹೆಸರಿಗೆ ಹಣ ಹೋಗ್ತದೆ. ಆತ ಡ್ರಾ ಮಾಡಿಬಿಟ್ಟು ಈ ಅಧಿಕಾರಿಗಳಿಗೆ ಹಣ ತಲುಪಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಸರ್ಕಾರದ್ದು ಬೇಕಾದಷ್ಟು ಕೋಟ್ಯಾಂತರ ಹಣ ಲೂಟಿ ಆಗ್ತಾ ಇದೆ. ಇಲ್ಲಿ ಏನಂದ್ರೆ ಅರಣ್ಯ ಇಲಾಖೆಗೆ ಇಡೀ ಕೊಡಗು ಜಿಲ್ಲೆಯಲ್ಲಿ ಬೇಕಾದಷ್ಟು ಇಲಾಖೆಗಳಿದೆ. ಅರಣ್ಯ ಇಲಾಖೆಗೆ ಇರುವಂತ ಕೆಟ್ಟ ಹೆಸರು ಯಾವುದೇ ಇಲಾಖೆಗೆ ಇಲ್ಲ. ಏನು ಅಂತ ಹೇಳಿದ್ರೆ ಇವರೀಗ ನೋಡಿ, ಇನ್ನೊಂದು ಏನು ಅಂತ ಹೇಳಿದ್ರೆ ಕೊಡಗು ಫೌಂಡೇಶನ್ ಅಂತೇಳಿ ಒಂದು ಹೆಡ್ ಆಫ್ ಅಕೌಂಟ್ ಇದೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಈ ಹಣ ಬಂದಾಗ ಇವರು ಇದರಲ್ಲಿ EPT ಮತ್ತೆ ಬ್ಯಾರಿಕೇಡು ಈ ಥರ ಕೆಲಸ ಮಾಡಲಿಕ್ಕೆ, ಕಾಮಗಾರಿ ಮಾಡಲಿಕ್ಕೆ ಅದರಲ್ಲಿ ಪ್ರಸ್ತಾಪನೆ ಇರ್ತದೆ. ಈ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕೊಡಗು ಏನು ಫೌಂಡೇಶನ್ ಅಂತ ಏನಿದೆ ಅದರಲ್ಲಿ ಒಂದು ಪ್ಲಾನ್ ಎಸ್ಟಿಮೇಷನ್ ಮಾಡ್ತಾರೆ ಇವರು. ಏನೋ ಒಂದು ಬ್ಯಾರಿಕೇಡ್ ಹಾಕೋದು, ಒಂದು EPT ಹಾಕೋದು, ಈ ರೀತಿ ಎಲ್ಲ ಅವರು ಮಾಡಿಕೊಂಡು ಏನು ಮಾಡ್ತಾರೆ, ಒಬ್ಬನಿಗೆ ಟೆಂಡರ್ ಕೊಡ್ತಾರೆ, ಆತ ಕೆಲಸ ಮಾಡಿರ್ತಾರೆ.
ಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮನೋರಂಜನ್, ಕಾನೂನು ಘಟಕದ ಅಧ್ಯಕ್ಷ ಪೂವಣ್ಣ, ಸಾಮಾಜಿಕ ಜಾಲತಾಣ ಘಟಕದ ಹಂಸ ಮತ್ತು ಸದಸ್ಯರಾದ ಯಾಹಿಯಾ ಉಪಸ್ಥಿತರಿದ್ದರು.